ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಯದತ್ ಹೆಗ್ಡೆ. ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಮ್ಮ ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂತಹ ಒಂದು ವಿಶಿಷ್ಟ ರೀತಿಯ ಗಣೇಶ ಚತುರ್ಥಿಯ ಒಂದು ಬಗೆಯನ್ನು ನಿಮ್ಮ ಮುಂದೆ ವಿವರಿಸಲಿಕ್ಕೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ನಮ್ಮ ದೇಶದಲ್ಲಿ ಗಣೇಶ ಚತುರ್ಥಿಯನ್ನು ನಾನಾ ರೀತಿಯಲ್ಲಿ ಆಚರಿಸುತ್ತಾರೆ. ಬಹಳ ಬಹಳ ವಿಶಿಷ್ಟ ರೀತಿಯಲ್ಲಿ ಎಲ್ಲ ಕಡೆಯಲ್ಲೂ ಆಚರಿಸುತ್ತಾರೆ. ಅದೇ ರೀತಿ ನಮ್ಮ ಕುಟುಂಬದಲ್ಲಿ ಸುಮಾರು ಆರುನೂರು ಎಂಟುನೂರು ವರ್ಷಗಳ ಹಿಂದಿನಿಂದ ಒಂದು ಪದ್ಧತಿ ನಡೆದು ಬಂದಿದೆ. ಅದೇನಪ್ಪ ಅಂದರೆ, ಒರಲೆ ಹೊತ್ತು ಮಣ್ಣನ್ನು ತೆಗೆದುಕೊಂಡು ಬಂದು ಅದೇ ದಿನ ಬೆಳಗ್ಗೆ ಅದನ್ನು ಹದಗೊಳಿಸಿ ಗಣಪತಿಯನ್ನು ನಿರ್ಮಿಸಿ ಆ ಗಣಪತಿಯನ್ನು ಪೂಜೆ ಮಾಡಿ ನಂತರ ಅದನ್ನು ವಿಸರ್ಜನೆ ಮಾಡಿ ಆನಂತರ ಊಟ ಮಾಡುವಂತಹ ಒಂದು ಪದ್ಧತಿ ಇದೆ. ಈಗಿನ ಸುಮಾರು ನೂರು ವರ್ಷಗಳಿಂದ ಗಣಪತಿಯನ್ನು ವಿಶಿಷ್ಟ ವಿಶಿಷ್ಟ ರೀತಿಯಲ್ಲಿ ಮಾಡಿ ಆಚರಿಸುತ್ತಾ ಬರುವುದು ನಮ್ಮ ಕಣ್ಣ ಮುಂದೆ ಗೋಚರವಾಗುತ್ತದೆ. ನಾನಾ ಬಗೆಯ ಬೇರೆ ಬೇರೆ ವಾಹನಗಳ ಮೇಲೆಲ್ಲ ಕೂರಿಸಿ ಗಣಪತಿಯನ್ನು ವಿಜೃಂಭಣೆಯಿಂದ ಆರಾಧಿಸಿ ಅದನ್ನು ವಿಸರ್ಜಿಸುತ್ತಾರೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಕುಟುಂಬದಲ್ಲಿ ಈ ಒಂದು ವಿಶಿಷ್ಟ ಪದ್ಧತಿಯನ್ನು ಮೊದಲಿನಿಂದಲೂ ಆಚರಿಸಿಕೊಂಡೇ ಬಂದಿರುತ್ತಾರೆ. ಆ ಪದ್ಧತಿಯನ್ನು ನಾವು ಕೂಡ ಚಾಚೂ ತಪ್ಪದೆ ಇಲ್ಲಿಯವರೆಗೆ ಆಚರಿಸಿಕೊಂಡು ಬಂದಿದ್ದೇವೆ. ಈ ಗಣೇಶ ಚತುರ್ಥಿಯಲ್ಲಿ ನಾವು ನಾನಾ ಬಗೆಯ, ಅಂದರೆ ಸುಮಾರು ಐವತ್ತು ಬಗೆಯ ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿ ಗಣಪತಿಗೆ ನೈವೇದ್ಯವನ್ನು ಮಾಡುತ್ತೇವೆ. ಹಾಗೆ ಗಣಪತಿಯನ್ನು ಆರಾಧಿಸುತ್ತೇವೆ.
ನಿಮ್ಮಲ್ಲಿ ಇದೇ ರೀತಿ ಯಾವುದಾದರೂ ವಿಶಿಷ್ಟ ಪದ್ಧತಿಗಳು ಇದ್ದರೆ ನಮಗೂ ಕಮೆಂಟ್ ಮೂಲಕ ತಿಳಿಸಿ. ಅದನ್ನು ತಿಳಿದುಕೊಳ್ಳುವಂತಹ ಕುತೂಹಲ ನನಗೆ ತುಂಬಾ ಇದೆ. ಯಾಕೆಂದರೆ ಧಾರ್ಮಿಕವಾಗಿ ಅನಾದಿ ಕಾಲದಿಂದ ನಡೆದು ಬಂದಂತಹ ಪದ್ಧತಿಯನ್ನು ನಡೆಸಿಕೊಂಡು ಹೋಗುವುದು ಬಹಳ ಸೂಕ್ತವಾದಂಥ ವಿಷಯವೂ ಹೌದು, ಸಲಹೆ ಹೌದು. ಧನ್ಯವಾದಗಳು.